ಈ ಮಹಾಡ್ ಸತ್ಯಾಗ್ರಹ ಏನಿದೆ, ಇದು ಮಹಾಡ್ ಪ್ರಾಂತ್ಯದ ಚೌದರ್ ಕೆರೆಯ ನೀರನ್ನು ಅಂಬೇಡ್ಕರ್ ಅವರು ಮುಟ್ಟಿ ಒಂದು ಬೊಗಸೆ ನೀರನ್ನು ಎತ್ತಿ ಕುಡಿಯೋದ್ರ ಮುಖಾಂತರವಾಗಿ ಈ ದೇಶಕ್ಕೆ ಕೊಟ್ಟಂತಹ ಒಂದು ಪ್ರತಿರೋಧದ ಒಂದು ದೊಡ್ಡ ಸಂದೇಶ. ಇದು ನೀರಿಗೆ ಸಂಬಂಧಪಟ್ಟದ್ದಾದ್ರಿಂದ ಒಂದು ಲಘು ಪ್ರಸಂಗವನ್ನು ಹೇಳೋದ್ರ ಮುಖಾಂತರವಾಗಿ ನಾನು ಮಾತುಗಳನ್ನು ವಿಸ್ತರಿಸೋದಕ್ಕೆ ಇಷ್ಟಪಡ್ತೇನೆ. ಇದು ಒಂದು ಕಲ್ಪಿತ ಪ್ರಸಂಗ ಆದರೂ ಕೆಲವು ಕಡೆ ಉಲ್ಲೇಖ ಆಗಿದೆ. ಒಂದು ಕಲ್ಪಿತ ಪ್ರಸಂಗ ಆದ್ರೂ ಅದರ ಒಳಗಡೆ ಇರ್ತಕ್ಕಂಥದ್ದು ವಾಸ್ತವ. ಅದು ಆ ಪ್ರಸಂಗ ಹೀಗಿದೆ. ಒಬ್ಬ ಗುರು ಕೂತಿದ್ದಂಥ ಎಲ್ಲ ಶಿಷ್ಯರಿಗೆ ಒಂದು ಬೋಧನೆ ಮಾಡ್ತಾರೆ. ಜಾತಿ ವ್ಯವಸ್ಥೆ ವಿರುದ್ಧ ಮಾತಾಡ್ತಾರೆ, ಅಸ್ಪೃಶ್ಯತೆ ವಿರುದ್ಧ ಮಾತಾಡ್ತಾರೆ, ಜಾತಿ ತಾರತಮ್ಯ ಬೇಡ ಅಂತ ಹೇಳ್ತಾರೆ, ಅಸ್ಪೃಶ್ಯರಿಗೆ ಮೊದಲು ಆದ್ಯತೆ ಕೊಡಬೇಕು ಅಂತ ಹೇಳ್ತಾರೆ. ಎಲ್ಲ ಭಾಷಣ ಮಾಡಿ ಆನಂತರ ಮುಂದಿನ ಊರಿಗೆ ಹೊರಡ್ತಾರೆ. ಮುಂದಿನ ಊರಿಗೆ ಹೋಗ್ಬೇಕಾದ್ರೆ ಶಿಷ್ಯರ ಜೊತೆಯಲ್ಲಿ ಅವ್ರಿಗೆ ಬಾಯಾರಿಕೆ ಆಯ್ತಂತೆ. ಬಾಯಾರಿಕೆ ಆದಾಗ ನೀರು ಕುಡಿಬೇಕಲ್ಲ, ಅಲ್ಲೊಂದು ಯಾವುದೋ ಒಂದು ಬಾವಿ ಇತ್ತು, ಅಲ್ಲಿ ಹೋದರು, ಕೈಕಾಲು ಮುಖ ತೊಳ್ಕೊಂಡ್ರು, ನೀರು ಕುಡಿದ್ರು. ಅವರು ನೀರು ಕುಡಿದಿದ್ದಾದ ಮೇಲೆ ಬಂದ ತಕ್ಷಣ, ಬಾವಿಯಿಂದ ಮೇಲ್ಗಡೆ ಬಂದ ತಕ್ಷಣ ಅಲ್ಲಿ ಯಾರೋ ಇದ್ದಂಥ ಒಬ್ಬ ಹುಡುಗ ಹೇಳಿದ್ನಂತೆ, ಸ್ವಾಮಿ ಇದು ಅಸ್ಪೃಶ್ಯರ ಬಾವಿ ನೀರು ಅಂತಾನೆ. ತಕ್ಷಣ ತಳಮಳ ಶುರುವಾಯ್ತು ಇವರಿಗೆ. ಈ ಗುರು ಅಲ್ಲಿವರೆಗೆ ಭಾಷಣ ಮಾಡಿದ್ದೇನು? ಅಸ್ಪೃಶ್ಯರ ಪರವಾಗಿ ಭಾಷಣ ಮಾಡಿದ್ರು, ಜಾತಿ ವ್ಯವಸ್ಥೆ ವಿರುದ್ಧವಾಗಿ ಮಾತಾಡಿದ್ರು, ಸಮಾನತೆ ಪರವಾಗಿ ಮಾತಾಡಿದ್ರು. ಆದ್ರೆ ಅಸ್ಪೃಶ್ಯರ ಬಾವಿಯ ನೀರನ್ನು ಕುಡಿದು ಬಿಟ್ನಲ್ಲ, ಎಂಥ ಪಾಪ ತಟ್ಟಿಬಿಡ್ತು ನನಗೆ ಅಂತ ಹೇಳಿ ಭಾವಿಸಿದಂಥ ಮಹಾನ್ ಗುರು ಒಬ್ಬ ಬುದ್ಧಿವಂತನ ಹತ್ರ ಹೋದ್ರಂತೆ. ಆ ಬುದ್ಧಿವಂತನ ಹತ್ರ ಹೋಗಿ ಈ ಥರ ಆಗ್ಬಿಟ್ಟಿದ್ದಲ್ಲ, ನಾನು ಏನು ಮಾಡೋದು ಪಾಪ ಕಳ್ಕೊಳ್ಳೋದಕ್ಕೆ ಅಂತ. ಆ ಬುದ್ಧಿವಂತ ಹೇಳ್ತಾನೆ, ನೀವು ಆ ಬಾವಿ ನೀರನ್ನು ಕುಡಿಯುವ ಸಂದರ್ಭದಲ್ಲಿ ಏನೇನನ್ನು ಮಾಡಿದರೆ ಕ್ರಮವಾಗಿ ಹೇಳಿ ಅಂತಾನೆ ಬುದ್ಧಿವಂತ. ಇವರು ಹೇಳ್ತಾರೆ, ನಾನು ಹೋದೆ, ಮೆಟ್ಲಿಳಿದು ಹೋದೆ, ಆ ಬಾವಿಲಿ ಕಾಲು ಕೈ ಮುಖ ಎಲ್ಲ ತೊಳ್ಕೊಂಡೆ, ಆಮೇಲೆ ನೀರು ಕುಡಿದೆ ಅಂತ. ಆಗ ಬುದ್ಧಿವಂತ ಹೇಳಿದಂತೆ, ನಿನಗೇನು ಆಗೋದಿಲ್ಲಪ್ಪ, ಯಾವ ಪಾಪನೂ ತಟ್ಟೋದಿಲ್ಲ, ಧೈರ್ಯವಾಗಿರಿ ನೀವು ಗುರುಗಳೇ ಅಂತ. ಯಾಕೆ ಅಂದರೆ ನೀವು ಆ ಬಾವಿಯ ಅಸ್ಪೃಶ್ಯರ ಬಾವಿಯ ನೀರನ್ನು ಕುಡಿಯೋದಕ್ಕೆ ಮುಂಚೆ ನಿಮ್ಮ ಪಾದ ತೊಳ್ಕೊಂಡಿದ್ದೀರಿ. ನಿಮ್ಮ ಪಾದ ಸ್ಪರ್ಶದಿಂದ ಆ ಬಾವಿಯ ನೀರು ಪವಿತ್ರವಾಯಿತು. ಪವಿತ್ರವಾದ ಮೇಲೆ ನೀವು ನೀರು ಕುಡಿದಿರೋದ್ರಿಂದ ನಿಮಗೇನೂ ಆಗಲ್ಲ ಅನ್ನಂತೆ. ಇದಿದೆಯಲ್ಲ, ಅಂದರೆ ಇದೇನು ತೋರಿಸುತ್ತೆ ಅಂದರೆ, ಒಬ್ಬ ಗುರು ಇದಾನಲ್ಲ, ಆತ ಪತನಗೊಂಡ ಪ್ರಾಮಾಣಿಕತೆಯ ಸಂಕೇತ ಆತ. ಈ ಬುದ್ಧಿವಂತ ಇದಾನಲ್ಲ, ಭ್ರಷ್ಟಗೊಂಡ ಬೌದ್ಧಿಕತೆಯ ಸಂಕೇತ. ಈ ಪತನಗೊಂಡ ಪ್ರಾಮಾಣಿಕತೆ ಮತ್ತು ಭ್ರಷ್ಟಗೊಂಡಂತಹ ಬೌದ್ಧಿಕತೆ ಇವು ಯಾವತ್ತೂ ಒಂದು ದೇಶವನ್ನು ಉದ್ಧಾರ ಮಾಡೋದಿಲ್ಲ. ದೊಡ್ಡ ದೊಡ್ಡ ಹೆಸರಿಟ್ಕೊಂಡಿರೋರಿರ್ತಾರೆ, ಆದರೆ ಅವರಲ್ಲಿ ಪ್ರಾಮಾಣಿಕತೆ ಇರೋದಿಲ್ಲ.
ಬೌದ್ಧಿಕವಾಗಿ ಬಹಳ ದೊಡ್ಡವರು, ಬುದ್ಧಿವಂತ ನೋಡಿ, ಆ ಬುದ್ಧಿವಂತ ಕೊಟ್ಟ ಕಾರಣ ನೋಡಿ, ಮೊದಲು ಪಾದ ತೊಳ್ಕೊಂಡಂತೆ ಆ ನೀರು ಪವಿತ್ರ ಆಗ್ಬಿಡ್ತಂತೆ. ಪವಿತ್ರ ಆದ್ಮೇಲೆ ನೀವು ನೀರು ಕುಡಿಯೋದ್ರಿಂದ ಇವನಿಗೇನು ಪಾಪ ತಟ್ಟೋದಿಲ್ವಂತೆ. ಅವನು ನಿಜವಾದ ಬುದ್ಧಿವಂತನೇ ಆಗಿದ್ದಿದ್ರೆ, ಆ ಗುರುನ ಬೈದು ಕಳಿಸ್ಬೇಕಾಗಿತ್ತು. ಆ ಗುರು ಪ್ರಾಮಾಣಿಕನೇ ಆಗಿದ್ರೆ ಅಸ್ಪೃಶ್ಯರ ಬಾವಿಯ ನೀರನ್ನು ಕುಡಿದು ಸಂಭ್ರಮಿಸಬೇಕಾಗಿತ್ತು. ಆದರೆ ಇವತ್ತಿನ ಸ್ಥಿತಿ ಹೇಗಿದೆ? ಅವತ್ತಿನ ಸ್ಥಿತಿ ಅಷ್ಟೇ ಅಲ್ಲ, ಇವತ್ತೂ ಸಹ ಪತನಗೊಂಡಿರುವ ಪ್ರಾಮಾಣಿಕತೆಯ ವಾತಾವರಣದಲ್ಲಿ, ಭ್ರಷ್ಟಗೊಂಡಿರುವ ಬೌದ್ಧಿಕತೆಯ ವಾತಾವರಣದಲ್ಲಿ ನಾವು ಬದುಕ್ತಾ ಇರೋದನ್ನು ನೋಡ್ತೇವೆ. ಇಂಥ ವಿಷಯಗಳಿಗೆ ವಿರುದ್ಧವಾದಂಥ ಒಂದು ಚಳುವಳಿಯನ್ನು ಕಟ್ಟಬೇಕಾದ್ರೆ ಪ್ರಾಮಾಣಿಕತೆ ಬೇಕು, ಬೌದ್ಧಿಕ ಬದ್ಧತೆ ಬೇಕು, ನೈತಿಕತೆ ಬೇಕು. ಯಾವುದೇ ಚಳುವಳಿ ಇದೆಯಲ್ಲ, ಅದಕ್ಕೊಂದು ನೈತಿಕ ಶಕ್ತಿ ಬೇಕಾಗಿರುತ್ತೆ, ವಿಚಾರ ಶಕ್ತಿ ಬೇಕಾಗಿರುತ್ತೆ, ಸಂಘಟನಾ ಶಕ್ತಿ ಬೇಕಾಗಿರುತ್ತೆ. ಆ ನೈತಿಕ ಶಕ್ತಿ, ವಿಚಾರ ಶಕ್ತಿ ಮತ್ತು ಸಂಘಟನಾ ಶಕ್ತಿಯಿಂದ ಒಂದು ಬೌದ್ಧಿಕ ಬದ್ಧತೆಯೂ ಬೇಕಾಗಿರುತ್ತೆ. ಅಂಥ ಬೌದ್ಧಿಕ ಬದ್ಧತೆಯನ್ನ ಇಡೀ ದೇಶದಲ್ಲಿ ತೋರಿಸಿದಂತಹ ಒಂದು ಮಹಾನ್ ಚೇತನ ಅಂದರೆ ಡಾಕ್ಟರ್ BR Ambedkar ಅವರು. ಆ ಬೌದ್ಧಿಕ ಬದ್ಧತೆಯಿಂದ, ಸಂಘಟನಾ ಶಕ್ತಿಯಿಂದ, ನೈತಿಕ ಶಕ್ತಿಯಿಂದ ಅಷ್ಟೇ ಅಲ್ಲ, ವಿಚಾರ ಶಕ್ತಿಯಿಂದ ಯಾವುದೇ ಒಂದು ಚಳುವಳಿಗೆ ಆ ಬೌದ್ಧಿಕ ಬದ್ಧತೆ, ಒಂದು ವೈಚಾರಿಕತೆ, ಒಂದು ಸೈದ್ಧಾಂತಿಕತೆ ಬಹಳ ಮುಖ್ಯ. ಅದಿಲ್ಲದೆ ಹೋದರೆ ಆ ಚಳುವಳಿ ಸರಿಯಾದ ದಿಕ್ಕಿನಲ್ಲಿ ಹೋಗೋದಿಲ್ಲ, ಅದಕ್ಕೊಂದು ದಿಕ್ಸೂಚಿ ಇರೋದಿಲ್ಲ. ಅಂತಹ ದಿಕ್ಸೂಚಿಯನ್ನ ತಮ್ಮ ಸಂಘಟನಾ ಶಕ್ತಿಯಿಂದ, ವೈಚಾರಿಕ ಶಕ್ತಿಯಿಂದ, ವಿಶೇಷವಾಗಿ ನೈತಿಕ ಶಕ್ತಿಯಿಂದ, ಯಾರು ಚಳುವಳಿಯನ್ನ ಮಾಡ್ತಾರೆ ಅವರಿಗೆ ನೈತಿಕತೆ ಅನ್ನೋದು ಬಹಳ ಮುಖ್ಯ. ಅಂದರೆ ಆ ಚಳುವಳಿಯ ಬಗೆಗೆ ಇರುವ ಆಶಯಗಳು, ಅದನ್ನು ಕುರಿತಂಥ ತಾತ್ವಿಕತೆ ಇದೆಯಲ್ಲ, ಅದರ ಬಗೆಗೆ ಪ್ರಾಮಾಣಿಕವಾಗಿ ಬದ್ಧವಾಗಿರ್ತಕ್ಕಂಥದ್ದೇ ನಿಜವಾದ ಚಳುವಳಿಯ ನೈತಿಕತೆ. ಹಾಗಾಗಿ ಅಂಬೇಡ್ಕರ್ ಯಾಕೆ ಇವತ್ತು ಜೀವಿಸಿದ್ದಾರೆ ನಮ್ಮ ನಡುವೆ ಅಂದರೆ, ಒಂದು ಚಳುವಳಿಗೆ ಬೇಕಾಗಿರ್ತಕ್ಕಂತಹ ನೈತಿಕ ಶಕ್ತಿಯನ್ನ, ವಿಚಾರ ಶಕ್ತಿಯನ್ನ, ಸಂಘಟನಾ ಶಕ್ತಿಯನ್ನ ಉಳ್ಳಂಥ ಒಂದು ಬೌದ್ಧಿಕ ಬದ್ಧತೆಯೂ ಅವರಲ್ಲಿ ಇದ್ದದ್ರಿಂದ ಅಂಬೇಡ್ಕರ್ ಇವತ್ತು ನಮ್ಮೊಳಗಡೆ ಜೀವಂತವಾಗಿದ್ದಾರೆ. ಮತ್ತು ಅವರು ನಡೆಸಿದ ಅಸ್ಪೃಶ್ಯರ ಪರವಾದ ಮೊಟ್ಟ ಮೊದಲ ಪ್ರತಿರೋಧ ಮಹಾಡ್ ಸತ್ಯಾಗ್ರಹ ಏನಿದೆ ಅದನ್ನು ಇವತ್ತು ನಾವು ಜ್ಞಾಪಿಸಿಕೊಳ್ತಿದ್ದೇವೆ. ಇದು 1927 ಮಾರ್ಚ್ 20ರಂದು ನಡೆದಂತಹ ಒಂದು ಚಳುವಳಿ. ಇದು 1927 ಮಾರ್ಚ್ 20ರಂದು ಈ ಚಳುವಳಿ ನಡೀತು. ಇದು ಅಸ್ಪೃಶ್ಯರು ನೀರನ್ನು ಬಳಸೋದನ್ನ ನಿಷೇಧ ಮಾಡಿದ ಕಾಲ ಇವತ್ತೂ ಇದೆ ಅದು. ಇವತ್ತು ಸಹ ಯಾರೋ ಒಬ್ಬ ನೀರನ್ನು ಮುಟ್ಟಿದ ಅಂತ ಅವನು ಹೊಡಿತಾರೆ, ಇನ್ನೇನೋ ಕಾರಣಕ್ಕಾಗಿ ಥಳಿಸ್ತಾರೆ, ಮರಕ್ಕಟ್ಟಾಕ್ತಾರೆ. ದೌರ್ಜನ್ಯಗಳು ನಿರಂತರವಾಗಿ ನಡೀತಾನೆ ಇರೋ ಕಾಲದಲ್ಲಿ ಇವತ್ತು ನಾವು ಇದ್ದೇವೆ, ಇವತ್ತು ಸಹ ಅದಿದೆ ಇವತ್ತು. ಆದರೆ ಆಗ ಅದಕ್ಕೊಂದು ದೊಡ್ಡ ಪ್ರತಿರೋಧವನ್ನು ಒಡ್ತಾರೆ. ಅದಕ್ಕಿಂತ ಮುಂಚೆ 1923 ಆಗಸ್ಟಂದು ಬಾಂಬೆಯ ಶಾಸಕಾಂಗ ಮಂಡಳಿ ಸರ್ಕಾರ ನಿರ್ಮಿಸಿರುವ ಮತ್ತು ನಿರ್ವಹಿಸುತ್ತಿರುವ ಯಾವುದೇ ಸಾರ್ವಜನಿಕ ಸ್ಥಳಗಳು ಎಲ್ಲರಿಗೂ ಮುಕ್ತವಾಗಿವೆ ಅಂತ ಒಂದು ನಿರ್ಣಯ ಮಾಡುತ್ತದೆ. ಅದು ಕೆರೆ ಇರಬಹುದು, ಬಾವಿ ಇರಬಹುದು, ಯಾವುದೇ ಇರಬಹುದು, ದಲಿತರಾದಿಯಾಗಿ ಎಲ್ಲರೂ ಅದನ್ನು ಮುಕ್ತವಾಗಿ ಬಳಸ್ಬೋದು ಅಂತ ಆಗಸ್ಟ್ 1923ರಲ್ಲಿ ಬಾಂಬೆಯ ಶಾಸಕಾಂಗ ಮಂಡಳಿ ಒಂದು ನಿರ್ಣಯ ಮಾಡುತ್ತೆ. ಅದನ್ನು ಅನುಷ್ಠಾನಕ್ಕೆ ತರೋದಕ್ಕೆ ಮಹಾತ್ಮ ಪುರಸಭೆ ಇದೆಯಲ್ಲ, ಅದು ಜಾರಿಗೊಳಿಸ್ತೇವೆ ಅಂತೇಳಿ 1924 ಜನವರಿ ತಿಂಗಳಲ್ಲಿ ನಿರ್ಣಯವನ್ನು ಕೈಗೊಂಡು ಜಾರಿಗೆ ಮುಂದಾಗತ್ತೆ. ಆದರೆ ಜಾರಿ ಆಗೋದಿಲ್ಲ ಸರಿಯಾಗಿ. ಜಾರಿ ಆಗೋದಕ್ಕೆ ಸಮಾಜ ಬಿಡೋದಿಲ್ಲ. ಆ ಕಾರಣದಿಂದ ಅಂಬೇಡ್ಕರ್ ಅವರು ಈ ಚಳುವಳಿಯನ್ನು ಹಮ್ಮಿಕೊಳ್ತಾರೆ. 1927 ಮಾರ್ಚ್ 20ನೇ ತಾರೀಕು ಈ ಚಳುವಳಿ ನಡೆಯುತ್ತೆ. ಅದಕ್ಕೆ ವಿಶೇಷ ಅಂತಂದರೆ ಅನೇಕ ಜನ ಸವರ್ಣೀಯರು ಅದರಲ್ಲಿ ಭಾಗವಹಿಸ್ತಾರೆ, ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಇದು ಬಹಳ ಮುಖ್ಯವಾದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಮಹಾಡ್ ಪುರಸಭೆಯ ಅಧ್ಯಕ್ಷರಾಗಿದ್ದಂಥವರು ಭಾಗವಹಿಸ್ತಾರೆ ಅದರಲ್ಲಿ. ಅವರೇ ಒಂದು ಸಮಾವೇಶವನ್ನು ನಡೆಸೋದಕ್ಕೆ ಅಂಬೇಡ್ಕರ್ ಅವರಿಗೆ ವೇದಿಕೆಯನ್ನು ಸಿದ್ಧ ಮಾಡಿಕೊಡ್ತಾರೆ. ಅಂದರೆ ಮಹಾಡ್ ಸತ್ಯಾಗ್ರಹ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಡೆಯುವಾಗ ಯಾವ ಆದರ್ಶವನ್ನು ಹೇಳ್ತು ಅಂತಂದ್ರೆ ಒಳಗೊಳ್ಳುವಿಕೆಯ ಆದರ್ಶವನ್ನು ಹೇಳ್ತು. ಅದು ಸವರ್ಣೀಯರಲ್ಲಿರುವ ಪ್ರಗತಿಪರರು ಯಾರಿದ್ರು, ಸವರ್ಣೀಯರಲ್ಲಿರುವ ಅಸ್ಪೃಶ್ಯತೆಯ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥವ್ರು ಯಾರಿದ್ರು, ಅವರೆಲ್ಲರೂ ಅದರಲ್ಲಿ ಭಾಗವಹಿಸೋದನ್ನು ನಾವು ನೋಡ್ತೇವೆ. ಅನೇಕರು ಬಹಳ ಮುಖ್ಯವಾದವರು ಅಂದರೆ ಚಂದ್ರಸೇನಿಯ ಕಾಯಸ್ಥ ಪ್ರಭು ಅನ್ನೋರು, ಸಹಸ್ರ ಬುಧೆ ಅನ್ನೋರು, ಸುರೇಂದ್ರನಾಥ್ ಟಿಪ್ನಿಸ್ ಅಂತಕ್ಕಂಥವ್ರು, ಇವರೆಲ್ಲ ಮೇಲ್ಜಾತಿಗೆ ಸೇರಿದವರು. ಮೇಲ್ಜಾತಿಗೆ ಸೇರಿದವರನ್ನು ಇವರನ್ನು ಒಳಗೊಂಡಂತೆ ಅಂಬೇಡ್ಕರ್ ಅವರು ಈ ಚಳುವಳಿಯನ್ನು ಕಟ್ಟಿದ್ದಿದೆಯಲ್ಲ, ಇದು ಒಂದು ಚಳುವಳಿಗೆ ಇರಬೇಕಾಗಿರ್ತಕ್ಕಂಥ ಒಳಗೊಳ್ಳುವಿಕೆಯ ಗುಣ ಇದು. ಆ ಒಳಗೊಳ್ಳುವಿಕೆಯ ಗುಣದ ಮುಖಾಂತರವಾಗಿ ಅಂಬೇಡ್ಕರ್ ಇಡೀ ಒಂದು ಸಾಮಾಜಿಕ ನಿಷೇಧದ ಕೆಡುಕಿಗೆ ಪ್ರತಿರೋಧವನ್ನು ಒಡ್ಡಿದ್ದು ಚಾರಿತ್ರಿಕವಾದದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಬಹಳ ಚಾರಿತ್ರಿಕವಾದದ್ದು ಇದು. ಆದರೆ ಆನಂತರದಲ್ಲಿ ಅಂಬೇಡ್ಕರ್ ದೇವಾಲಯ ಪ್ರವೇಶ ಮಾಡ್ತಾರೆ ಅಂತ ಹೇಳಿ ಒಂದು ಗಲಭೆ ಆಗುತ್ತೆ. ಅದನ್ನ ಅಂಬೇಡ್ಕರ್ ಅವರು ಕಾನೂನಾತ್ಮಕವಾಗಿ ಎದುರಿಸ್ತಾರೆ ಹೊರತು ಯಾವುದೇ ಕಾರಣಕ್ಕೆ ಹಿಂಸೆಗೆ ಅವಕಾಶ ಕೊಡೋದಿಲ್ಲ. ಇದು ಬಹಳ ಮುಖ್ಯವಾದದ್ದು. ಅಂಬೇಡ್ಕರ್ ನಡೆಸಿದಂತಹ ಎಲ್ಲ ಚಳುವಳಿಗಳು ಅಹಿಂಸಾತ್ಮಕ ಚಳುವಳಿಗಳಾಗಿದ್ವು ಅನ್ನೋದು ಬಹಳ ಮುಖ್ಯ. ಅದು ಯಾವತ್ತೂ ಅವರು ಹಲ್ಲೆ ಮಾಡೋದಕ್ಕೆ, ಒಡೆಯೋದಕ್ಕೆ, ಬಡಿಯೋದಕ್ಕೆ ಕರೆ ಕೊಟ್ಟಂಥವರಲ್ಲ ಅವರು. ಹಾಗಾಗಿ ಅವರ ವಿರುದ್ಧ ಏನೇ ಆರೋಪಗಳು ಬಂದರು, ಇವರು ದೇವಾಲಯ ಪ್ರವೇಶ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಒಂದು ಗಲಭೆಯನ್ನ ಸವರ್ಣೀಯರು ಮಾಡ್ತಾರೆ ಸಂದರ್ಭದಲ್ಲಿ ಅದನ್ನು ಕಾನೂನಾತ್ಮಕವಾಗಿ ಎದುರಿಸ್ತಾರೆ ಇವರು. ಕಾನೂನಾತ್ಮಕವಾಗಿ ಯಾಕೆ ಎದುರಿಸಿದ್ರು ಅಂದ್ರೆ ಸಮಾಜದಲ್ಲಿ ಶಾಂತಿ ಕದಡಬಾರದು ಅನ್ನುವಂಥ ಕಾರಣಕ್ಕಾಗಿ. ಈ ಮಹಾತ್ ಕೆರೆಯ ಚೌದರ್ ಕೆರೆಯ ನೀರನ್ನು ಮುಟ್ಟಿದ ಕಾರಣಕ್ಕಾಗಿ 1940 ಮಾರ್ಚ್ 19ರಂದು ಒಂದು ಘೋಷಣೆಯನ್ನು ಮಾಡ್ತಾರೆ ಅಂಬೇಡ್ಕರ್. ಪ್ರತಿ ವರ್ಷ ಈ ಮಾರ್ಚ್ 20 ಏನಿದೆ ಅದು ಸಾಮಾಜಿಕ ಸಬಲೀಕರಣ ದಿನವಾಗಿ ಆಚರಿಸಬೇಕು ಅಂತ, ಒಂದು ಸೋಷಿಯಲ್ ಎಂಪವರ್ಮೆಂಟ್ ಡೇ ಅಂತ, ಸಾಮಾಜಿಕ ಸಬಲೀಕರಣ ದಿನವನ್ನಾಗಿ ಆಚರಿಸಬೇಕು ಅಂತ 1940 ಮಾರ್ಚ್ 19ರಂದು ಅಂಬೇಡ್ಕರ್ ಅವರು ಕರೆ ಕೊಡ್ತಾರೆ. ಅದರ ಫಲವಾಗಿ ಇವತ್ತು ನಾವು ಇವತ್ತು ಸೇರ್ಕೊಂಡಿದ್ದೇವೆ ಅಂತ ಅಂದ್ಕೊಂಡಿದ್ದೇನೆ. ಈ ಸಾಮಾಜಿಕ ನಿಷೇಧ ಇದೆಯಲ್ಲ, ಇದು ಅನೇಕ ವರ್ಷಗಳಿಂದ ನಡ್ಕೊಂಡ್ಬಂದಿದೆ, ಸಾವಿರಾರು ವರ್ಷಗಳಿಂದ ನಡ್ಕೊಂಡ್ಬಂದಿದೆ ಸಾಮಾಜಿಕ ನಿಷೇಧಗಳು. ಅಸ್ಪೃಶ್ಯರನ್ನ ಇಂದ ಆರಂಭಿಸಿ ಅನೇಕ ತಳ ಸಮುದಾಯಗಳಿಗೆ ಒಂದು ಧಾರ್ಮಿಕ ನಿಷೇಧಗಳು, ಸಾಮಾಜಿಕ ನಿಷೇಧಗಳು ಇವೆ. ಈಗ ನೀರು ಮುಟ್ಟಬಾರದು ಅಂತಿತ್ತು, ನೀರು ಮುಟ್ಟಿದ್ರಿಂದ ಒಂದು ದೊಡ್ಡ ಚಳುವಳಿ ಆಯಿತು. ಆದರೆ ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸಿ, ಈಗ ಬಹಳ ಒಳ್ಳೆಯ ಉದಾಹರಣೆ ಇದೆ. ಈಗ ಜಗಜೀವನ್ ರಾಮ್ ಅವರು ಕಾಶಿಯಲ್ಲಿ ಸಂಪೂರ್ಣಾನಂದರ ವಿಗ್ರಹವನ್ನು ಅನಾವರಣ ಮಾಡಿ ಇನ್ನೂ ದೆಹಲಿ ತಲುಪಿರಲಿಲ್ಲ, ಅಷ್ಟರಲ್ಲೇ ಸಂಪೂರ್ಣಾನಂದರ ವಿಗ್ರಹವನ್ನು ಶುದ್ಧೀಕರಣ ಮಾಡಿದರು. ಅಂದರೆ ಅಶುದ್ಧ ಆಗಿತ್ತು, ಒಬ್ಬ ದಲಿತ ಬಂದದನ್ನು ಉದ್ಘಾಟನೆ ಮಾಡಿದ್ರಿಂದ, ಪ್ರತಿಮೆಯನ್ನು ಅನಾವರಣ ಮಾಡಿದ್ರಿಂದ ಅಶುದ್ಧ ಆಗಿತ್ತು ಅಂತ ಭಾವಿಸುವ ಮನಸ್ಸುಗಳೇ ಅಶುದ್ಧವಾದವು. ಅವೇ ಕೊಳಕು ಮನಸ್ಸುಗಳು ನಿಜವಾದ ಅರ್ಥದಲ್ಲಿ. ಅದನ್ನು ಶುದ್ಧ ಮಾಡಿದರು. ಹಾಗೇನೆ ಈ ಚೌದರ್ ಕೆರೆ ಇದೆಯಲ್ಲ, ಅದನ್ನು ಶುದ್ಧೀಕರಣಗೊಳಿಸ್ತಾರೆ. ಅದನ್ನು 108 ಮಡಕೆಗಳ ಗೋಮೂತ್ರವನ್ನು ಸುರಿದು ಮಂತ್ರಗಳನ್ನೆಲ್ಲ ಹೇಳ್ಬಿಟ್ಟು ಅದನ್ನು ಶುದ್ಧೀಕರಣ ಮಾಡ್ತಾರೆ. ಇಲ್ಲಿ ಜಗಜೀವನ್ ರಾಮ್ ಸಂಪೂರ್ಣಾನಂದರ ವಿಗ್ರಹವನ್ನು ಅನಾವರಣ ಮಾಡಿದ್ದಕ್ಕಾಗಿ ಶುದ್ಧೀಕರಣ ಮಾಡ್ತಾರೆ. ಇಂದಿರಾ ಗಾಂಧಿ ಅಂತ ಒಬ್ಬ ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಪ್ರಧಾನಮಂತ್ರಿಯಾಗಿದ್ದಂಥವರು ಅವರು ಪುರಿ ಜಗನ್ನಾಥನ ದೇವಾಲಯವನ್ನು ಪ್ರವೇಶ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಯಾಕೆ ಅಂತಂದ್ರೆ ಅವರ ಅಂತರ್ಜಾತೀಯ ವಿವಾಹ ಆಗಿದ್ದರು ಅನ್ನೋ ಕಾರಣಕ್ಕಾಗಿ. ಯೇಸುದಾಸ್ ಅಂತ ಗಾಯಕ ನೀವು ಕೇಳಿರ್ತೀರಿ, ಅವರು ಗುರುವಾಯೂರು ದೇವರನ್ನೇ ಕುರಿತು ಅನೇಕ ರೀತಿಯ ಹಾಡುಗಳನ್ನು ಹೇಳಿದ್ದಾರೆ, ಸ್ತುತಿಸಿದ್ದಾರೆ. ಆದರೆ ಗುರುವಾಯೂರು ದೇವಸ್ಥಾನದ ಒಳಗಡೆ ಪ್ರವೇಶವೇ ಇರಲಿಲ್ಲ ಅವರಿಗೆ. ಶಬರಿಮಲೆಯಲ್ಲಿ ಸ್ತ್ರೀಯರಿಗೆ ಪ್ರವೇಶ ಇರಲಿಲ್ಲ. ಇಂಥ ಹತ್ತಾರು ಉದಾಹರಣೆಗಳನ್ನು ಕೊಡ್ಬೋದು. ಅಂದರೆ ನಮ್ಮ ಸಾಮಾಜಿಕ ನಿಷೇಧಗಳು ಎಷ್ಟರ ಮಟ್ಟಿಗೆ ಅಮಾನವೀಯವಾಗಿವೆ ಅನ್ನೋದಕ್ಕೆ ಇವೆಲ್ಲ ಸಂಕೇತಗಳು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಮಹಾ ಸತ್ಯಾಗ್ರಹ ಇದೆಯಲ್ಲ, ಅದು ಕೇವಲ ನೀರನ್ನು ಮುಟ್ಟಿದ ಸತ್ಯಾಗ್ರಹ ಅಂತ ತಿಳ್ಕೊಳ್ಳೋ ಅಗತ್ಯ ಇಲ್ಲ. ಅದು ಇಂತಹ ಅಮಾನವೀಯವಾದ ಸಾಮಾಜಿಕ ನಿಷೇಧಗಳ ವಿರುದ್ಧವಾಗಿರ್ತಕ್ಕಂಥ ಒಂದು ಪ್ರಬಲವಾದ ಪ್ರತಿರೋಧ ಮಹಾಡ್ ಸತ್ಯಾಗ್ರಹ ಅಂತ ನಾವು ಭಾವಿಸ್ಕೊಳ್ಬೇಕಾಗತ್ತೆ. ಆದರೆ ಒಬ್ಬ ವ್ಯಕ್ತಿ ನನಗೆ ಈ ಸಂದರ್ಭದಲ್ಲಿ ನೆನಪಿಗೆ ಬರ್ತಾರೆ. ಅವರು ಜೈಲ್ ಸಿಂಗ್ ಕೇಳಿರ್ತೀರಿ, ಜೈಲ್ ಸಿಂಗ್ ಅವರನ್ನು ರಾಷ್ಟ್ರಪತಿಯಾಗಿದ್ದರು. ಆಮೇಲೆ ಅವ್ರ ಬಗ್ಗೆ ನಕಾರಾತ್ಮಕವಾದ ಅಂಶಗಳೇ ಸಾಕಷ್ಟನ್ನ ನಮ್ಮ ಮಾಧ್ಯಮಗಳು ಬಿತ್ತಿವೆ, ಜನಮಾನಸದಲ್ಲಿ ನೆಲೆಯೂರು ಬಿಟ್ಟಿವೆ. ಅದಕ್ಕೆ ಕಾರಣ ಏನಂದರೆ, ಇಂದಿರಾ ಗಾಂಧಿಯವರು ಕಸ ಗುಡಿಸು ಅಂದ್ರು ನಾನು ಗುಡಿಸ್ತೀನಿ ಅಂತ ಹೇಳಿದರು ಅಂತ ಅನ್ನೋ ಕಾರಣಕ್ಕಾಗಿ. ಆದರೆ ಜೈಲ್ ಸಿಂಗ್ ಒಬ್ಬ ಬಹಳ ಜ್ಞಾನಿ ಜೈಲ್ ಸಿಂಗ್, ಜ್ಞಾನಿ ಜೈಲ್ ಸಿಂಗ್ ಅಂತಲೇ ಕರೀತಾರೆ. ಅವರ ರಾಷ್ಟ್ರಪತಿಯಾಗಿದ್ದಾಗ ಒಂದು ಘಟನೆ ನಡೆಯುತ್ತೆ. ಇಂಥ ಅಂಶಗಳು ಹೆಚ್ಚು ಪ್ರಚಾರಕ್ಕೆ ಬಂದಿಲ್ಲ.
ಒಂದು ದೇವಾಲಯಕ್ಕೆ ಅವ್ರು ಹೋಗ್ಬೇಕಾಗಿರುತ್ತೆ. ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಈ ದೇವಸ್ಥಾನಕ್ಕೆ ಅಸ್ಪೃಶ್ಯರ ಪ್ರವೇಶ ಇಲ್ಲ ಅಂತ. ಆಗ ಜೈಲ್ ಸಿಂಗ್ ಒಂದು ಘೋಷಣೆ ಮಾಡ್ತಾರೆ, ಅಸ್ಪೃಶ್ಯರಿಗೆ ಪ್ರವೇಶವಿಲ್ಲದ ದೇವಾಲಯವನ್ನ ರಾಷ್ಟ್ರಪತಿಯಾಗಿ ನಾನು ಪ್ರವೇಶ ಮಾಡೋದಿಲ್ಲ ಅಂತ ನಿರಾಕರಿಸ್ತಾರೆ. ಇದು ನಮ್ಮೆಲ್ಲ ರಾಜಕಾರಣಿಗಳಿಗೆ ಆದರ್ಶದ ಮಾದರಿಯಾಗಬೇಕು. ಇದು ಜೈಲ್ ಸಿಂಗ್ ಬಗ್ಗೆ ಬರೀ ನಕಾರಾತ್ಮಕವಾಗಿ ಕೇಳಿದ್ದೀವಿ, ಯಾಕೆಂದ್ರೆ ಇಂದಿರಾ ಗಾಂಧಿ ಅವರ ಕಾರಣಕ್ಕಾಗಿ ಇಂದಿರಾ ಗಾಂಧಿಯನ್ನು ಬೈತಾ ಇದ್ರು ಆಗ ಎಲ್ಲರೂ. ಇಂದಿರಾ ಗಾಂಧಿಗೆ ಒಂದು ರೀತಿ ಇವರು ವಿಧೇಯರಾಗಿ ನಡ್ಕೊಳ್ತಿದ್ರು, ಅದನ್ನೇ ಆಗ ಹೈಲೈಟ್ ಮಾಡಿದ್ರು. ಆ ಕಾಲದಲ್ಲಿ ಮಾಧ್ಯಮಗಳು ಆಳುವ ವರ್ಗದ ಕೆಡುಕುಗಳನ್ನು ಹೇಳುವ ಪ್ರತಿರೋಧದ ಒಂದು ಸಾಧನ ಆಗಿದ್ವು. ಇವತ್ತೇನಾಗಿವೆ ಅಂದರೆ ಆಳುವ ವರ್ಗವನ್ನು ವೈಭವೀಕರಿಸುವ ಸಾಧನಗಳಾಗಿ ಮಾರ್ಪಟ್ಟುಬಿಟ್ಟಿವೆ ಇವತ್ತು. ಆಗ ಇಂದಿರಾ ಗಾಂಧಿ ಬಗ್ಗೆ ವಿರೋಧ ಇತ್ತಲ್ಲ, ಅದನ್ನು ಜೈಲ್ ಸಿಂಗಿಗೂ ಹೇಳಿಬಿಟ್ಟು ಆ ವ್ಯಕ್ತಿ ತೆಗೆದುಕೊಂಡ ಆ ನಿರ್ಧಾರ, ರಾಷ್ಟ್ರಪತಿಯಾಗಿ ನಾನು ಪ್ರವೇಶ ಮಾಡೋದಿಲ್ಲ, ಯಾಕೆಂದರೆ ರಾಷ್ಟ್ರಪತಿ ದೇಶದ ಮೊದಲ ಪ್ರಜೆ ಅದ, ಮೊದಲ ಪ್ರಜೆಯಾಗಿ ನಾನು ಅಸ್ಪೃಶ್ಯಕ್ಕೆ ಪ್ರವೇಶ ಇಲ್ವಾ, ಆ ದೇವಸ್ಥಾನ ನಾನು ಪ್ರವೇಶ ಮಾಡಲ್ಲ. ವೈಯಕ್ತಿಕವಾಗಿರೋದು ಬೇರೆ, ಒಬ್ಬ ರಾಷ್ಟ್ರಪತಿ ಅನುಸರಿಸಿದ ಆದರ್ಶ. ಅದೇ ರೀತಿ ಇನ್ನೊಂದು ಆದರ್ಶವನ್ನು ಅನುಸರಿಸಿದವರು KR Narayanan ಅನ್ನೋ ರಾಷ್ಟ್ರಪತಿ. ಯಾವ ರಾಷ್ಟ್ರಪತಿಯು ಚುನಾವಣೆಗೆ ಹೋಗಿ ಕ್ಯೂನಲ್ಲಿ ನಿಂತು ತಮ್ಮ ಮತವನ್ನು ಅಂದರೆ ಓಟನ್ನು ಚಲಾಯಿಸಿರಲಿಲ್ಲ ಯಾರೂ. KR Narayan ಅಂತ ಒಬ್ಬ ಹುಟ್ಟಿನಿಂದ ದಲಿತರಾಗಿದ್ದವರು, ರಾಷ್ಟ್ರಪತಿಯಾಗಿದ್ದವರು, ರಾಷ್ಟ್ರಪತಿಯಾಗಿ ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕ್ಯೂನಲ್ಲಿ ಸರದಿ ಸಾಲಿನಲ್ಲಿ ನಿಂತು ರಾಷ್ಟ್ರಪತಿಯಾದವನು ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಅನ್ನೋ ಕಾರಣಕ್ಕಾಗಿ ನಾನು ವೋಟ್ ಮಾಡೋದು ನನ್ನ ಕರ್ತವ್ಯ ಅಂತೇಳಿ ವೋಟನ್ನು ಮಾಡ್ತಾರೆ. ಸೊ ಇಂಥ ಅನೇಕ ಘಟನೆಗಳು ನಮ್ಮ ದೇಶದಲ್ಲಿ ನಡೆದಿವೆ. ಇವೆಲ್ಲ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು. ಒಂದು ನಮ್ಮ ಸೋದರಿಯವರು ಇಲ್ಲ ಹಾಡು ಹೇಳ್ಬೇಕಾದ್ರೆ ಪಂಚಭೂತಗಳ ಬಗ್ಗೆ ಒಂದು ಸಾಲು ಬಂತು, ಅದು ನನಗೆ ನೆನಪಾಗ್ತಾ ಇದೆ. ಶೋಷಿತ ಸಮುದಾಯಗಳಿದಾವಲ್ಲ, ಪಂಚಭೂತ ವಂಚಿತ ಸಮುದಾಯಗಳು ಅವು. ಯಾವ ಪಂಚಭೂತ? ನೀರು, ಗಾಳಿ, ಬೆಂಕಿ, ಭೂಮಿ, ಆಕಾಶ. ಈ ಶೋಷಿತ ಸಮುದಾಯಗಳಿಗೆ ಒಳ್ಳೆ ನೀರು ಸಿಗ್ತಿದೆಯಾ? ನೀರೇ ಮುಟ್ಟಬೇಡಿ ಅಂತ ಹೇಳ್ತಾರೆ, ಅಲ್ಲಿ ವಂಚಿತರಾಗ್ತಾರೆ. ಒಳ್ಳೆ ಗಾಳಿ ಸಿಗ್ತಿದೆಯಾ? ಒಳ್ಳೆ ಗಾಳಿ ಇರುವ ಕಡೆ ಅವ್ರ ಮನೆಗಳೇ ಇರೋದಿಲ್ಲ, ಹಾಗಾಗಿ ಅವ್ರು ಗಾಳಿಯಿಂದ ವಂಚಿತರಾಗ್ತಾರೆ. ಇನ್ನು ಬೆಂಕಿ ಯಾತಕ್ಕೆ ಬಳಸ್ತಾರೆ ಅಂದರೆ ಅವ್ರು ಗುಡ್ಲು ಸುಡೋಕೆ ಬಳಸ್ತಾರೆ, ಅವ್ರ ಮನೆ ಸುಟ್ಟಾಕಕ್ಕೆ ಬಳಸ್ತಾರೆ. ಭೂಮಿ ಇದೆಯಾ? ಭೂಮಿ ಇಲ್ವೇ ಇಲ್ಲ, ಬಹಳಷ್ಟು ಜನಕ್ಕೆ ಭೂಮಿ ಇಲ್ವೇ ಇಲ್ಲ. ಆಕಾಶ ಇದೆಯಲ್ಲ, ಅದು ಬಹಳ ದೂರ. ಆಕಾಶ ಅಂದರೆ ನನಗೆ ಕನಸಿನ ಸಂಕೇತ, ಆ ಕನಸನ್ನು ಕಾಣಕ್ಕೆ ಸಾಧ್ಯ ಇಲ್ಲ. ಅಂದರೆ ಪಂಚಭೂತಗಳೇನಿವೆ, ನೀರು, ಗಾಳಿ, ಬೆಂಕಿ, ಭೂಮಿ, ಆಕಾಶ, ಈ ಐದು ಪಂಚಭೂತಗಳಿಂದ ವಂಚಿತವಾಗಿರುವ ಸಮುದಾಯವೇ ಶೋಷಿತ ಸಮುದಾಯ.
ನಿಜವಾದ ಪ್ರಜಾಪ್ರಭುತ್ವ, ನಿಜವಾದ ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂತಹ ಸಮಾಜ ಯಾವುದಾಗಿರಬೇಕು ಅಂತಂದರೆ, ಪ್ರಜಾಸತ್ತಾತ್ಮಕವಾದಂಥ ಸಮಾಜ ಶೋಷಿತರಿಗೆ, ಅಸ್ಪೃಶ್ಯರಿಗೆ, ಒಟ್ಟಾರೆ ದೀನ ದಲಿತರಿಗೆ ಪಂಚಭೂತಗಳೆಲ್ಲ ಲಭ್ಯವಾಗುವಂತೆ ಯಾವ ಸಮಾಜ ಮಾಡುತ್ತೋ ಅದು ಪ್ರಜಾಸತ್ತಾತ್ಮಕ ಸಮಾಜ. ಅಂಥದ್ದೊಂದು ಸಮಾಜ. ಆದರೆ ನಮ್ಮಲ್ಲೇನಾಗಿದೆ ಅಂದರೆ, ಚುನಾವಣೆ ನಡೆದರೆ ಅದು ಪ್ರಜಾಪ್ರಭುತ್ವ ಅಂದ್ಕೊಂಡಿದ್ದೀವಿ. ಚುನಾವಣೆ ಪ್ರಜಾಪ್ರಭುತ್ವದ ಒಂದು ಬಹುದೊಡ್ಡ ಸಾಧನ ಅದು, ಅದರ ಬಗ್ಗೆ ಅನುಮಾನವೇ ಇಲ್ಲ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಚುನಾವಣೆ ನಡೆದುಬಿಟ್ರೆ ಆಯ್ತಾ? ಅದೊಂದು ತಾಂತ್ರಿಕ ಸಾಧನ, ಅದು ತಾಂತ್ರಿಕ ಪ್ರಜಾಪ್ರಭುತ್ವ. ಆದರೆ ತಾತ್ವಿಕ ಪ್ರಜಾಪ್ರಭುತ್ವ ಯಾವುದು ಅಂತ ಅಂದರೆ, ಈ ಪಂಚಭೂತಗಳು ಲಭ್ಯವಾಗಬೇಕು ಎಲ್ಲ ಜನರಿಗೆ. ಇಲ್ಲದೇ ಇದ್ರೆ ಅದನ್ನು ನಾನು ಪಂಚಭೂತ ವಂಚಿತ ಪ್ರಜಾಪ್ರಭುತ್ವ ಅಂತ ಕರಿತೀನಿ. ಶೋಷಿತ ಸಮುದಾಯಗಳಿಗೆ, ಪಂಚಭೂತಗಳನ್ನು ವಂಚಿತವಾಗಿರುವ ಸಮುದಾಯಗಳು ಯಾವಿವೆ, ಅವುಗಳಿಗೆ ಸರಿಯಾದ ನೀರು ಕೊಡದಿದ್ದರೆ, ಸರಿಯಾದ ಗಾಳಿ ಕೊಡದಿದ್ದರೆ, ಸರಿಯಾದ ಬೆಳಕು ಕೊಡದಿದ್ದರೆ, ಭೂಮಿ ಹಂಚದೇ ಇದ್ದರೆ, ಅವರ ಕನಸುಗಳಿಗೆ ನೀರು ಹಾಕಿ ಬೆಳೆಸದೆ ಹೋದರೆ, ಕನಸುಗಳು ಈಡೇರದೆ ಹೋದರೆ, ಅಂತಹ ಪ್ರಜಾಪ್ರಭುತ್ವ ಇದೆಯಲ್ಲ, ತಾತ್ವಿಕವಾಗಿ ಪಂಚಭೂತ ವಂಚಿತ ಪ್ರಜಾಪ್ರಭುತ್ವ ಅದು. ಅದರಿಂದ ಪ್ರಜಾಪ್ರಭುತ್ವದಲ್ಲಿ ಎರಡು ವಿಧ ಇದೆ. ಒಂದು ತಾಂತ್ರಿಕವಾದದ್ದು, ಅದು ಚುನಾವಣೆ ಮುಖಾಂತರ ನಡೆಯುತ್ತೆ. ಆ ಚುನಾವಣೆಗಳು ತಮ್ಮ ತಾತ್ವಿಕತೆಯನ್ನು ಕಳ್ಕೊಂಡಿರುವಂಥ ವಿಷಾದಕರವಾದ ಸನ್ನಿವೇಶದಲ್ಲಿ ನಾವಿದ್ದೇವೆ. ಚುನಾವಣೆಗಳು ಹೇಗೆ ನಡೆಯುತ್ತವೆ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು, ಎಲ್ರಿಗೂ ಗೊತ್ತು. ಆದರೆ ಒಂದು ತಾತ್ವಿಕತೆ ಇದೆಯಲ್ಲ ಪ್ರಜಾಪ್ರಭುತ್ವಕ್ಕೆ, ಯಾವುದದು ತಾತ್ವಿಕತೆ? ಅದನ್ನೇ ಅಂಬೇಡ್ಕರ್ ಅವರು 1949ರಲ್ಲಿ ಸಂವಿಧಾನ ಸಭೆಯಲ್ಲಿ ಪ್ರಜಾಪ್ರಭುತ್ವ ಅಂದರೆ ಏನು ಅನ್ನೋದನ್ನು ವಿವರಿಸಿದ್ದಾರೆ ಅಂಬೇಡ್ಕರ್ ಅವರು. ಮೂರು ರೀತಿಯ ಪ್ರಜಾಪ್ರಭುತ್ವಗಳನ್ನು ಹೇಳ್ತಾರೆ ಅವರು. ಒಂದು ಸಾಮಾಜಿಕ ಪ್ರಜಾಪ್ರಭುತ್ವ, ರಾಜಕೀಯ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ. ಆರ್ಥಿಕ ಪ್ರಜಾಪ್ರಭುತ್ವ ಬಲಗೊಳ್ಳದೆ ರಾಜಕೀಯ ಪ್ರಜಾಪ್ರಭುತ್ವ ಹೆಚ್ಚು ಉಳಿಯೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ, ತನಗೆ ಇಷ್ಟವಾದಂಥ ಪ್ರಜಾಪ್ರಭುತ್ವ ಯಾವುದು ಅಂತ ಅಂದರೆ ಅದು ಸಾಮಾಜಿಕ ಪ್ರಜಾಪ್ರಭುತ್ವ ಅಂತ ಪ್ರತಿಪಾದಿಸ್ತಾರೆ ಅಂಬೇಡ್ಕರ್ 1949ರಲ್ಲಿ. ಅವರ ಅರ್ಥದ ಸಾಮಾಜಿಕ ಪ್ರಜಾಪ್ರಭುತ್ವ ಯಾವುದು? ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತೆ. ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತೆ, ಇದಿಷ್ಟು ಇದ್ದರೆ ಅದು ಸಾಮಾಜಿಕ ಪ್ರಜಾಪ್ರಭುತ್ವ, ಅದು ನಿಜವಾದ ಪ್ರಜಾಪ್ರಭುತ್ವ. ಅಂಥ ಪ್ರಜಾಪ್ರಭುತ್ವ ಇದ್ದರೆ ಆಗ ಅದು ಪಂಚಭೂತ ವಂಚಿತ ಪ್ರಜಾಪ್ರಭುತ್ವ ಆಗೋದಿಲ್ಲ. ಆಗ ಅದು ನಿಜವಾದ ಅರ್ಥದ ಪ್ರಜಾಪ್ರಭುತ್ವ ಆಗುತ್ತೆ, ಅದು ತಾತ್ವಿಕ ಪ್ರಜಾಪ್ರಭುತ್ವ. ನಮ್ಮಲ್ಲಿ ಸೋದರತೆ ಬರಬೇಕು, ಸೌಹಾರ್ದತೆ ಇರಬೇಕು ಅಂತ ಇವತ್ತು ಪ್ರತಿಪಾದಿಸ್ತಿದ್ದೇವೆ. ಆದರೆ ದ್ವೇಷದ ರಾಜಕಾರಣ ನಡೀತಿರೋದನ್ನು ನೋಡ್ತೇವೆ ನಾವು.
ಸೋದರತೆಗಿಂತ ಹೆಚ್ಚಾಗಿ, ಸೌಹಾರ್ದತೆಗಿಂತ ಹೆಚ್ಚಾಗಿ ದ್ವೇಷದ ರಾಜಕಾರಣ ಇರೋದು ನೋಡ್ತೇವೆ. ಸಮಾನತೆ ಇದೆಯಲ್ಲ, ಸಮಾನತೆ ಪ್ರಜಾಪ್ರಭುತ್ವದ ಮೂಲ ಭೂಮಿಕೆ, ಮೂಲ ತತ್ವ ಅದು. ಎಲ್ಲರೂ ಸಮಾನ ಅಂತ ಭಾವಿಸ್ಬೇಕು. ಜಾತಿ ತಾರತಮ್ಯವನ್ನು ಮೀರಿ, ವರ್ಗ ತಾರತಮ್ಯವನ್ನು ಮೀರಿ ಎಲ್ಲರೂ ಸಮಾನರು ಎನ್ನುವ ಸಮಾಜವನ್ನು ಕಟ್ಟೋದಿದೆಯಲ್ಲ, ಅದೇ ಪ್ರಜಾಪ್ರಭುತ್ವದ ಅಂತಿಮ ಗುರಿ. ಅದಿನ್ನೂ ಸಾಧ್ಯ ಆಗದೆ ಇರೋ ಸಂದರ್ಭದಲ್ಲಿದ್ದೇವೆ. ಕೆಲವೇ ಜನ ಈ ದೇಶದ ಅರ್ಧಕ್ಕೂ ಹೆಚ್ಚು ಸಂಪತ್ತನ್ನ ತಮ್ಮಲ್ಲಿ ಕ್ರೋಢಿಸಿಕೊಂಡಿರೋರು, ಅದರ ಒಡೆಯರಾಗಿರೋದನ್ನು ನೋಡ್ತಿದ್ದೇವೆ. ಕಂದಕಗಳು ಹೆಚ್ಚಾಗ್ತಿರೋದನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ಸ್ವಾತಂತ್ರ್ಯ ಅನ್ನೋದಿದೆಯಲ್ಲ, ಇಲ್ಲ ಅಂತ ಹೇಳೋದಿಲ್ಲ, ಸ್ವಾತಂತ್ರ್ಯ ಇದೆ ನಮಗೆ. ಆದರೆ ಆ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರ್ತಕ್ಕಂತಹ ಅನೇಕ ಅಂಶಗಳು, ಸಂವಿಧಾನ ಕೊಟ್ಟಿರುವ ಹಕ್ಕಿನ ಕಾರಣಕ್ಕಾಗಿ ನಮ್ಗೆ ಅನೇಕ ಸ್ವಾತಂತ್ರ್ಯಗಳಿವೆ. ಆದರೆ ಎಷ್ಟು ಜನಕ್ಕೆ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿದೆ, ಎಷ್ಟು ಜನಕ್ಕೆ ಸಾಮಾಜಿಕ ನಿಷೇಧಗಳನ್ನು ಮೀರಿ ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿದೆ, ಎಷ್ಟು ಜನಕ್ಕೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ, ಅದೊಂದು ಪ್ರಕ್ರಿಯೆ ನಡೀತಾ ಇದೆ. ಈ ದೇಶದಲ್ಲಿ ಏನೂ ಆಗಿಲ್ಲ ಅಂತ ಹೇಳಿದರೆ ಸುಳ್ಳು ಹೇಳದಾಗತ್ತೆ. ಆದರೆ ಆಗ್ತಾ ಇದೆ. ಅನೇಕ ಚಳುವಳಿಗಳ ಕಾರಣಕ್ಕಾಗಿ ಈ ದೇಶದಲ್ಲಿ ಅನೇಕ ರೀತಿಯ ಮುನ್ನಡೆಗಳು ಆಗ್ತಾ ಇವೆ. ಆದರೆ ಈ ಮುನ್ನಡೆಗಳ ಮಧ್ಯೆಯೇ ನಮ್ಮಲ್ಲಿ ಸಾಮಾಜಿಕ ನಿಷೇಧದಂತಹ ಕೊಳಕು ಮನಸ್ಸುಗಳು ಕೆಲಸ ಮಾಡ್ತಿವೆ. ಇನ್ನೂ ಅಸ್ಪೃಶ್ಯತೆ ನಾಶ ಆಗಿಲ್ಲ, ಅಸಮಾನತೆ ಹೋಗಿಲ್ಲ. ಇಂಥ ಸಂದರ್ಭದಲ್ಲಿ ನಾವಿದ್ದೇವೆ. ಹಾಗಾಗಿ ಸ್ವಾತಂತ್ರ್ಯವನ್ನು ಅನುಭವಿಸ್ತಕ್ಕಂಥ ವಾತಾವರಣ ಬೇಕಲ್ಲ ಒಬ್ಬನಿಗೆ. ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ನಾವು, ಆದರೆ ಅದೊಂದೊಂದು ವಾತಾವರಣ ಬೇಕಲ್ಲ. ಯಾವುದು ನಿಜವಾದ ಸ್ವಾತಂತ್ರ್ಯ? ಸಾಮಾಜಿಕ ಪ್ರಜಾಪ್ರಭುತ್ವ ಒಂದು ನೆಲೆಯೂರಿದರೆ ಆಗ ನಿಜವಾದ ಸ್ವಾತಂತ್ರ್ಯ ಬರುತ್ತೆ, ನಿಜವಾದ ಸಮಾನತೆ ಬರುತ್ತೆ, ನಿಜವಾದ ಸೌಹಾರ್ದತೆ ಅಥವಾ ಸೋದರತೆ ಇರುತ್ತೆ. ಆ ದಿಕ್ಕಿನಲ್ಲಿ ಯೋಚನೆ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ತಾತ್ವಿಕ ಭೂಮಿಕೆಯನ್ನು ಅಂಬೇಡ್ಕರ್ ಅವರು ಕೊಟ್ಟರು. ಹಾಗಾಗಿ ನಾವು ಅನುಭವಿಸುವ ಸ್ವಾತಂತ್ರ್ಯ ಹೇಗಿರಬೇಕು, ನಮ್ಮ ಮುಂದಿನ ಗುರಿ ಏನಾಗಿರಬೇಕು. ನಾನು ಹೆಚ್ಚು ಸಮಯ ತಗೊಳ್ಳದೆ ಒಂದು ಪ್ರಸಂಗವನ್ನು ಹೇಳಿ, ಆರಂಭದಲ್ಲಿ ಒಂದು ಪ್ರಸಂಗ ಹೇಳಿದೆ, ನೀರಿನ ಪ್ರಸಂಗ. ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟ ಒಂದು ಪ್ರಸಂಗ ಹೇಳಿ ನಾನು ಮಾತು ಮುಗಿಸೋಕೆ ಇಷ್ಟಪಡ್ತೇನೆ. ಅಬ್ರಾಹಿಂ ಲಿಂಕನ್ ಅವರ ಹೆಸರನ್ನ ಇಲ್ಲಿರೋರೆಲ್ಲ ಕೇಳಿರ್ತೀರಿ. ಇಲ್ಲಿ ಹೇಗೆ ಅಂಬೇಡ್ಕರ್ ಅವರು ಅಸ್ಪೃಶ್ಯರ ಹಕ್ಕುಗಳಿಗಾಗಿ, ಅದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ ಸರ್ವಾಧಿಕಾರದ ವಿರುದ್ಧವಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಮೂರು ಧಾರೆಗಳ ಕೆಲಸ ಮಾಡಿದ್ವು ಇಲ್ಲಿ. ಒಂದು, ಬ್ರಿಟಿಷರ ವಸಾಹತುಶಾಹಿ ರಾಜಕೀಯ ಸರ್ವಾಧಿಕಾರದ ವಿರುದ್ಧ ಆದ್ಯತೆಯನ್ನಾಗಿಟ್ಕೊಂಡು ಗಾಂಧೀಜಿಯವರು ಹೋರಾಟ ಮಾಡಿದರು. ಈ ದೇಶದ ವರ್ಣಾಹತುಶಾಹಿಯ ಒಂದು ಸಾಮಾಜಿಕ ಸರ್ವಾಧಿಕಾರ ಇದೆಯಲ್ಲ, ಅದನ್ನ ಆದ್ಯತೆಯಾಗಿ ಇಟ್ಕೊಂಡು ಅಂಬೇಡ್ಕರ್ ಅವರ ಆ ಸರ್ವಾಧಿಕಾರದ ವಿರುದ್ಧ ಹೋರಾಟ ಮಾಡಿದರು. ಸಮತಾವಾದಿಗಳು ಆರ್ಥಿಕ ಸರ್ವಾಧಿಕಾರದ ವಿರುದ್ಧ ಹೋರಾಟ ಮಾಡಿದರು. ಆದ್ಯತೆ ಹೇಳ್ತಿದ್ದೀನಿ, ಉಳಿದ ವಿಷಯಗಳ ಬಗ್ಗೆನೂ ಇವರೆಲ್ಲ ಗಮನ ಕೊಟ್ಟರು ನಿಜ. ಆದರೆ ಈ ಆದ್ಯತೆಗಳೆಲ್ಲ ನಡೀತಾ ಇರೋ ಸಂದರ್ಭದಂತೆಯೇ ಇಲ್ಲಿ ಅಂಬೇಡ್ಕರ್ ಹೇಗೆ ಹೋರಾಟ ಮಾಡಿದರೋ, ಕಟ್ಟಕಡೆಯ ಮನುಷ್ಯನ ಪರವಾಗಿ ಹೋರಾಟ ಮಾಡಿದರು, ಗುಲಾಮಗಿರಿಯ ವಿರುದ್ಧವಾಗಿ ಅಬ್ರಾಹಿಂ ಲಿಂಕನ್ ಅಮೆರಿಕದಲ್ಲಿ ಹೋರಾಟ ಮಾಡಿದರು.
ಆಗ ಅವರು ದಕ್ಷಿಣ ಅಮೆರಿಕ ಪ್ರದೇಶದಲ್ಲಿ ಭಾಷಣ ಮಾಡ್ತಾ ಗುಲಾಮಗಿರಿಯ ವಿರುದ್ಧ ಒಂದು ಪ್ರಸಂಗವನ್ನು ಹೇಳ್ತಾರೆ. ಒಬ್ಬ ಕುರಿ ಕಾಯ್ತಾ ಇರ್ತಾನೆ. ಕುರಿ ಕಾಯ್ತಾ ಇದ್ದ ಸಂದರ್ಭದಲ್ಲಿ ಒಂದು ತೋಳ ಬರುತ್ತೆ. ಆ ತೋಳ ಬಂದು ಒಂದು ಕುರಿನ ಎತ್ಕೊಂಡು ಹೋಗುತ್ತೆ. ಕುರಿನ ಬಿಡಿಸ್ಕೊಳ್ಬೇಕಲ್ಲ, ಕುರಿ ಕಾಯ್ತಾ ಇದ್ದವನು ಅದ್ರ ಹಿಂದೆ ಓಡೋಗ್ತಾನೆ. ಓಡ್ದ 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 ಆ ತೋಳನ ಹಿಡ್ಕೊಂಡ, ತೋಳದ ಜೊತೆ ಹೋರಾಟವನ್ನು ಮಾಡ್ದ. ಹೋರಾಟ ಮಾಡಿ ಅದರಿಂದ ಬಿಡಿಸ್ತಾನೆ, ಕುರಿಯನ್ನು ಬಿಡಿಸ್ತಾನೆ. ಇವತ್ತು ನಾವು ಅಪವ್ಯಾಖ್ಯಾನಗಳ ಕಾಲದಲ್ಲಿದ್ದೇವೆ. ಹೇಗಿರುತ್ತೆ ಅಪವ್ಯಾಖ್ಯಾನ ಅನ್ನೋದಕ್ಕೂ ಇದೊಂದು ಉದಾಹರಣೆ. ಕುರಿಯನ್ನು ಅದರಿಂದ ಬಿಡಿಸಿದಾಗ ಕುರಿ ಹೇಳುತ್ತೆ, ನೀನು ನನ್ನ ಬದುಕುವ ಸ್ವಾತಂತ್ರ್ಯವನ್ನು ರಕ್ಷಣೆ ಮಾಡದೆ, ನಿನಗೆ ನಮಸ್ಕಾರ ಅನ್ನುತ್ತೆ ಕುರಿ. ಆದರೆ ತೋಳ ಹೇಳುತ್ತೆ, ನೀನು ನನ್ನ ತಿನ್ನುವ ಸ್ವಾತಂತ್ರ್ಯವನ್ನು ಕಸಿದುಕೊಂಡೆ, ನಿನಗೆ ಧಿಕ್ಕಾರ ಅನ್ನತ್ತೆ. ಇಬ್ಬರು ಬಳಸಿದ್ದು ಸ್ವಾತಂತ್ರ್ಯ ಅನ್ನೋ ಪದನೇನೆ. ಇಬ್ಬರು ಇವತ್ತು ಅದೇ ಆಗ್ತಾ ಇರೋದು. ಅಂದರೆ ಒಂದು ಪದವನ್ನು ನಾವೆಲ್ಲರೂ ಒಂದೇ ಅಂತ ನಾವು ಹೇಳಿದರೆ, ನಾವೆಲ್ಲರೂ ಒಂದೇ ಅಂದರೆ ಎಲ್ಲ ಜನಗಳು ಒಂದೇ, ಶೋಷಿತರು ಒಂದೇ ಅಂತ ನಾವು ಹೇಳ್ತೀವಿ. ಇನ್ನು ಕೆಲವರು ನಾವೆಲ್ಲರೂ ಒಂದೇ ಅನ್ನೋದನ್ನು ಅವರವ್ರಿಗೆ ಬೇಕಾಗುತ್ತೆ ಜಾತಿಗೆ ಧರ್ಮಕ್ಕೆ ಬಳಸ್ಕೊತಾರೆ. ಹಿಂಗೆ ಅಪವ್ಯಾಖ್ಯಾನ. ಇಲ್ಲಿ ಮುಖ್ಯವಾಗಿ ತೋಳ ಹೇಳಿದ್ದೇನು, ನನ್ನ ತಿನ್ನುವ ಸ್ವಾತಂತ್ರ್ಯವನ್ನು ಕಸ್ಕೊಂಡೆ ಧಿಕ್ಕಾರ ಅಂತ. ಕುರಿ ನನಗೆ ಬದುಕುವ ಸ್ವಾತಂತ್ರ್ಯವನ್ನು ರಕ್ಷಣೆ ಮಾಡದೆ ನಿನಗೆ ನಮಸ್ಕಾರ ಅಂತು. ಇಲ್ಲಿ ನಾವು ಪ್ರಶ್ನೆ ಮಾಡ್ಕೋಬೇಕು, ಕುರಿಯ ಬದುಕುವ ಸ್ವಾತಂತ್ರ್ಯ ಇದೆಯಲ್ಲ ಅದು ನಮಗೆ ಬೇಕಾ, ಅಥವಾ ತೋಳದ ತಿನ್ನುವ ಸ್ವಾತಂತ್ರ್ಯ ನಮಗೆ ಬೇಕಾ? ನಮ್ಮ ಹೋರಾಟ ತೋಳದ ತಿನ್ನುವ ಸ್ವಾತಂತ್ರ್ಯದ ವಿರುದ್ಧ ನಮ್ಮ ಹೋರಾಟ, ಅದು ಅಂಬೇಡ್ಕರ್ಗೆ ಸಲ್ಲಿಸುವ ಗೌರವ.